Kolar ಜಿಲ್ಲೆ KGF ತಾಲೂಕಿನ ಒಂದು ಚಿಕ್ಕ ಹಳ್ಳಿ ಚಿನ್ನಾಗನಹಳ್ಳಿ. ಇದು KGF ಇಂದ ಒಂದು 2 ಅಥವಾ 3 ಕಿಲೋಮೀಟರ್ ದೂರದಲ್ಲಿರ್ಬೋದು. ಈ ಊರಲ್ಲಿ ಮೆಜಾರಿಟಿ ಅಂದರೆ ಬಹುಸಂಖ್ಯಾತರು ಹಾಲುಮತ ಕುರುಬ ಸಮಾಜದವರು. ಈ ಊರಲ್ಲಿ ಸುಮಾರು 150 ಮನೆಗಳು ಇದ್ದಾವೆ. ಅದರಲ್ಲಿ 120 ಮನೆಗಳು ಹಾಲುಮತ ಕುರುಬ ಸಮಾಜದವರದು. ಇನ್ನು ಮಿಕ್ಕಿದ್ದು 20-30 ಮನೆಗಳು ದಲಿತರದು, ಮತ್ತು 4-5 ಮನೆ ಬೇರೆ ಜಾತಿಯವ್ರದ್ದು ಇದ್ದಾವೆ ಅಂತ ನನಗೆ ತಿಳಿದು ಬಂತು. ಆದ್ದರಿಂದ ಹೋಗಿ ಈ ಹಳ್ಳಿ ಹೆಂಗಿದೆ ನೋಡ್ಕೊಂಬರೋಣ ಅಂತ ಒಂದು ದಿವಸ ಹೋಗಿದ್ದೆ. ಇದೇ ಕನ್ನಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಊರಿಂದು. ಈ ಊರಿನ ಮನೆಗಳೆಲ್ಲ ಪಕ್ಕಾ ಮನೆಗಳು, ಗುಡಿಸಲುಗಳೆಲ್ಲೂ ಕಾಣಿಸಿಲ್ಲ ಊರಲ್ಲಿ. ಎಲ್ಲ ಕುಗ್ರಾಮಗಳಿದ್ದಂಗೆ ಇದು ಒಂದು ಕುಗ್ರಾಮ. ಎಲ್ಲ ವ್ಯವಸಾಯ ಮಾಡಿಕೊಂಡು ಇರೋರು, ಎಲ್ಲರೂ ಜಮೀನುಗಳು ಎಲ್ಲ ಇಟ್ಕೊಂಡು ಸುಮಾರಾಗೇ ಇದ್ದರು ಎಲ್ಲ.
ಇಲ್ಲ, ಈ ಶಿಕ್ಷಕರು ಎಲ್ಲ ಚೆನ್ನಾಗಿ ಒಳ್ಳೆ ಹೇಳ್ಕೊಡ್ತಾರೆ.
ಹಾಂ ಸರ್, ಒಳ್ಳೆ ಇದೆ ಎಲ್ಲ, ವ್ಯವಸ್ಥೆ ಇದೆ. ಮತ್ತೆ ಏನೋ ಏನು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ?
ಒಂದು ಹಾಕ್ಬಿಡಿ ಹಂಗಾದ್ರೆ ನೀವು ಕನಕದಾಸರದ್ದು ಏನಾದ್ರು ವಿಗ್ರಹ.
ಹಾಂ, ಮಾಡ್ಬೇಕು ಸರ್. ಆ್ಯಕ್ಚುಲಿ ಬ್ಯಾಕ್ ಸೈಡು ಕನಕದಾಸರದ್ದು ಇದೇ ಮಾಡಬೇಕು ಅಂತ ಒಂದು ನಗರ ಟೈಪು.
ಹಾಂ,
ಈ ಸ್ಕೂಲ್ ಬ್ಯಾಕ್ ಸೈಡು ಸ್ಕೂಲ್ ಎಲ್ಲ ಸ್ವಲ್ಪ ಇದು ಮಾಡ್ಬೋದು
ಅಲ್ಲಿ ಎಲ್ಲ ತೆಗೆದೇ ಬಿಟ್ಟಿದ್ದಾರಾ?
ಸರ್. ಆ್ಯಕ್ಚುಲಿ ಇವೆಲ್ಲ ಈಗ ಮತ್ತೆ ರಿವೇಶ್ ಮಾಡ್ತಾ ಇದ್ದಾರೆ.
ಹಾಂ, ಹೌದಾ?
ಈ ಕಲ್ಕಟ್ ಎಲ್ಲ ಒಂದು ಆಗಿದೆ, ಒಂದು 70 ವರ್ಷದ ಮೇಲೆ ಆಗಿದೆ.
ನೀನು ಈ ಸ್ಕೂಲೇನೋ ಓದೋದು? ಏನು ನಿನ್ನ ಹೆಸರು?
ಅರ್ಚನಾ.
ಅರ್ಚನಾ. ಎಷ್ಟನೇ ಕ್ಲಾಸು?
3ನೇ ಕ್ಲಾಸ್.
ಮೂರನೇ ಕ್ಲಾಸಾ? ಚೆನ್ನಾಗಿ ಓದ್ಕೊಂತೀಯಾ? Slowly slowly, don't run.
ಈ ಕರ್ನಾಟಕದ ಹಳ್ಳಿಗಳಲ್ಲಿ ಇನ್ನೊಂದು ವಿಶೇಷ ಅಂದರೆ ಆಂಜನೇಯನ ಗುಡಿ. ಎಲ್ಲ ಹಳ್ಳಿಗಳಲ್ಲೂ ನಾನು ಆಂಜನೇಯನ ಗುಡಿ ಒಂದಿದ್ದೇ ಇರುತ್ತೆ. ಅದು ಊರಿನ ಮುಂಭಾಗದಲ್ಲಿ, ಊರು ಒಳಕ್ಕೆ ಬರೋಕ್ಕೆ ಮುಂಚೆ ಆಂಜನೇಯನ ಗುಡಿ ಇರುತ್ತೆ. ಆಂಜನೇಯ ಅಥವಾ ಹನುಮಂತ ಕರ್ನಾಟಕದವನು ಕನ್ನಡ ಕುಲಪುಂಗವ ಅಂತ ಹೇಳ್ತಾರೆ. ಅದರಿಂದ ಇದು ಎಲ್ಲ ಕಡೆ ಇದ್ದಿರುತ್ತೆ. ಮತ್ತು ಇನ್ನೊಂದು, ಈ ರೋಡ್ಗಳು ಅವೆಲ್ಲ ಸಿಮೆಂಟ್ ರೋಡ್ ಹಾಕಿದ್ರು. ಮತ್ತು ಹಳ್ಳಿ ಗಲ್ಲಿಗಳಲ್ಲಿ ಓಡಾಡೋದೇ ಒಂದು ಖುಷಿ. ಒಬ್ರಿಗೊಬ್ರು ಎಲ್ಲ ಪರಿಚಯ ಇರ್ತಾರೆ. ಅದು ಇದರಲ್ಲಿ ತುಂಬ ಸಂಬಂಧಿಕರೇ ಎಲ್ಲ ಜಾಸ್ತಿ ಜನ ಇದ್ದರು ಈ ಹಳ್ಳೀಲಿ. ಅಂದರೆ ನಮ್ಮ ಜೊತೆ ನಮಗೆ ತೋರ್ಸೋಕ್ಕೆ ಬಂದವರು ಸಂಬಂಧಿಕರು ಇದ್ದರು. ಸುಮಾರು ಜನ ಎಲ್ಲ ಕೆಲಸಗಳು ಅವು ಇವು ಮಾಡಿಕೊಂಡು ಸ್ವಲ್ಪ ಬ್ಯುಸಿಯಾಗೇ ಇದ್ದರು.
ಸೀದಾ ರಚಿ.
Actually.
ಹಾಂ, ಎಲ್ಲಮ್ಮ ನೀರು ಕುಡ್ಸಕ್ಕ ಹಸುನಾ? ಏನು ನಿಮ್ಮ ಹೆಸರು?
ಹಂಗೆ ಒಂದು ಇಂಟ್ರೂ ಮಾಡ್ಕೊಂಡು ಬನ್ನಿ ಸರ್.
ಲಲಿತಾ.
ಹಂಗೆ ಇಂಟ್ರೂ ಮಾಡ್ಕೊಂಡು ಬನ್ನಿ.
ಇಂಟ್ರು ಈ ಊರಲ್ಲೇ ಹುಟ್ಟಿ ಬೆಳ್ದಿದ್ದ? ಇಲ್ಲ ಅಲ್ಲ, ಬೇರೆ ಊರು.
ಬೇರೆ ಊರು.
ಯಾವ ಊರು ನಿಮ್ಮದು?
ನಮ್ಮದು ಮುಳ್ಬೋಗಲ್ ತಾಚ ಎಡೆಹಳ್ಳಿ ಅಂತ.
ಎರೆಹಳ್ಳಿ.
ಎಡೆಹಳ್ಳಿ, ಎಡೆಹಳ್ಳಿ.
ಎರೆಹಳ್ಳಿನ ಎರಿಪಲ್ಲಿನ?
ಎಡೆಹಳ್ಳಿ.
ಏನು ಮಾತಾಡೋದು ಅಲ್ಲಿ, ಕನ್ನಡನ ತೆಲುಗುನ?
ಎಲ್ಲ ಮಾತಾಡ್ತಾರೆ, ಕನ್ನಡ, ತೆಲುಗು.
ನೀವು ಮನೇಲಿ ಏನು ಮಾತಾಡೋದು?
ಇಲ್ಲಿ ಕನ್ನಡ.
ಅಲ್ಲಿ?
ಅಲ್ಲಿ ಕನ್ನಡ.
ಹೌದಾ? ಮುಳ್ಬಾಗ್ಲಲ್ಲಿ?
ಮುಳಬಾಗಿಲು ಪಕ್ಕದಾಗ.
ಮುಳ್ಬಾಗ್ಲಲ್ಲಿ ಜಾಸ್ತಿ ಇದ್ದಾರೆ ಕುರುಬರು.
ಹೌದೌದು ಸರ್.
ಬಟ್ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ.
ಸರ್, ಅವರು ನಮ್ಮ ಅತ್ತೆ, ನಮ್ಮ ಮಾವ.
ಹೌದಾ? ಸರಿ ಸರಿ ಸರಿ. ಚಿನ್ನನಾಗನಹಳ್ಳಿ.
ಬೋರ್ಡ್ ಮೇಲೆ.
ಹ್ಞೂ, ಚಿನ್ನನಾಗನಹಳ್ಳಿ. ತೆಲುಗು ಕನ್ನಡ ಎರಡು ಮಾತಾಡ್ತಾರೆ.
ಮ್ಯಾಕ್ಸಿಮಮ್ 50.
ಮ್ಯಾಕ್ಸಿಮಮ್ ಕನ್ನಡನೇ.
ಹ್ಞೂ, ಎಲ್ಲ ಕನ್ನಡ ಫ್ಲಾಗ್ ಹಾಕೊಂಡಿದ್ದಾರೆ ಎಲ್ಲ. ಪುನೀತ್ ರಾಜ್ಕುಮಾರ್.
ಕನ್ನಡದ
ಹೌದೌದು, ಎಲ್ಲ
ಹ್ಞೂ, ಕುರುಬರ ಚಾನಲಲ್ಲಿ ಹಾಕೋಣ, ಕುರುಬರ ಹಿಸ್ಟ್ರಿ.
ಅವ್ರನ್ನೊಂದು ಇಂಟ್ರ್ಯೂ ಮಾಡಿ ಹಾಕಿ ಸರ್.
ಚಿನ್ನಗಾನಹಳ್ಳಿನಾ?
ಚಿನ್ನಗನಹಳ್ಳಿ ಸರ್.
ಚಿನ್ನಾಗನಹಳ್ಳಿ, ಚಿನ್ನಾಗನಹಳ್ಳಿ,
ಮೊನ್ನೆ ಕಳ್ಸಿದ್ರು ವಿಡಿಯೋಸ್.
ಚಿನ್ನಾಗನಹಳ್ಳಿ. ಎಷ್ಟು ಮನೆಗಳಿರೋದು ಮಂಜು?
ಸರ್, ಸುಮಾರು ಇಲ್ಲಿದೆ 150ರಿಂದ
150 ಮನೆಯಲ್ಲಿ ಒಂದು 3 ಮನೆ ಬೇರೆ ಜಾತಿ, 4 ಮನೆ.
ಅಷ್ಟೇ ಸರ್. ಒಂದು ದಲಿತರು ಒಂದು 30ರಿಂದ 50 ಮನೆ ಇದೆ.
ಹಾಂ, ದಲಿತರು ಸ್ವಲ್ಪ ಇದ್ದಾರೆ. ಹಾಂ
ಒಂದು 150 ಮನೆ halumatha ಸಮಾಜ ಇದೆ.
ಹಾಂ, ಅಲ್ಲಿ ಮತ್ತೆ ಇದು ಕೊತ್ತಂಬರಿ ಎಲ್ಲ, ಕೊತ್ತಂಬರಿ ಅದ್ರ ಜೊತೆಗೆ ಹಾಕಿದ್ದೀರಾ?
ಹೌದೌದು ಹೌದೌದೌದು.
ಇಲ್ಲ, ಇದು ಕೊತ್ತಂಬರಿ ಹಾಕಿದ್ದಾರೆ ಇವರು.
ಹಾಂ,
ಇದ್ರ ಜೊತೆ ಕಳೆ ಜಾಸ್ತಿ ಬಂದ್ಬಿಟ್ಟಿದೆ.
ಅದು ಹುಲ್ಲೆಲ್ಲ ಏನು ಬಂದಿರೋದು ಅದು?
ಇದು ಹುಲ್ಲು ಅದೇ ಎಕ್ಸ್ಟ್ರಾ ಬಂದ್ಬಿಟ್ಟಿರೋದು.
ಹೌದಾ?
ಇದು ಕೊತ್ತಂಬರಿ ಇದು.
ಹೌದು ಸರ್.
ಅದು ಆಗುತ್ತಲ್ಲ ಹಸುಗೆಲ್ಲ ಮೇವು. ಹ್ಞೂ, ಕೊತ್ತಂಬರಿ.
ಕೊತ್ತಂಬರಿ.
ಹಾಂ.
ಕೆಲವರೆಲ್ಲ ಬೋರ್ವೆಲ್ಗಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಅವು ಇವೆಲ್ಲ ಬೆಳೀತಾಯಿದ್ರು. ಮಿಕ್ಕಿದ್ದು ಎಲ್ಲ ಮಳೆ ಆಶ್ರಿತ ವ್ಯವಸಾಯ. ಬಟ್ ಈ ಹಳ್ಳೀಲಿ ಚೆನ್ನಾಗೇ ಇತ್ತು, ಹಸಿರು ಪರಿಸರ ಎಲ್ಲ ಚೆನ್ನಾಗಿ ಇತ್ತು.
<laughs> ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ರಣ್ಣ.
ಹಾಂ, ಏನು ಮಾಡ್ತಾ ಇದ್ದಾರಾ?
MSc ಮಾಡ್ತಾ ಇದ್ದಾರೆ.
ಓ, ಗುಡ್ ಗುಡ್. ಇನ್ನೊಬ್ಬ?
ಇಬ್ರು MScನೇ.
ಇಬ್ರು MSc. ಎಲ್ಲಿ?
ಬೆಂಗಳೂರು, Kolar.
ಹಾಂ, ಸರಿ ಸರಿ ಸರಿ, ಒಳ್ಳೇದಾಯ್ತು. <laughs>
ಮೇಡಮ್, ಈಗ ಟ್ರೈನಿಂಗ್ ಮಧ್ಯಾಹ್ನ ಟ್ರೈನಿಂಗ್ ಹೋದ್ರ?
ಕರ್ನಾಟಕದಾದ್ಯಂತ ಈ ಥರ ಕುರುಬರೇ ಬಹುಸಂಖ್ಯಾತರಾಗಿರುವ ಹಳ್ಳಿಗಳು ಎಷ್ಟಿರಬಹುದು ತಿಳಿದಿದ್ದರೆ ಕಮೆಂಟ್ ಮಾಡಿ.